ಕಾಯಿ ಅಥವಾ ಸೊಂಡೆಕಾಯಿ ಚಟ್ನಿ. ಇದು ನೋಡಿ, ಉಸ್ತಕಾಯಿ ಅಂತ ತೆಲುಗಿನಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಸೊಂಡೆಕಾಯಿ ಅಂತ ಹೇಳ್ತಾರೆ. ಇದರದ್ದು ಚಟ್ನಿ ಮಾಡೋದು ತೋರಿಸ್ತೀನಿ. ಇದು ಗೊಂಚಲು ಗೊಂಚಲು ಈ ಥರ ಕಿತ್ಕೋಬೇಕು. poornashri srushtiಗೆ ಸ್ವಾಗತ. ನೋಡಿ, ಗೊಂಚಲಿಂದ ಎಲ್ಲ ಈ ಸೊಂಡೆಕಾಯಿ ಅಥವಾ ಉಸ್ತಕಾಯಿ ಅಂತಾರಲ್ಲ, ಅದನ್ನು ಬಿಡಿಸಿ ಒಂದು ಸ್ವಲ್ಪ ಸೀಳ್ಕೊಂಡಿದ್ದೀನಿ, ಸಿಡಿಬಾರ್ದು ಹುರಿಯೋವಾಗ ಅಂತ. ಇದೊಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಎಲ್ಲ ಹುರಿಯೋಣ. ಇದು ಚರ್ಮಕ್ಕೆ ಒಳ್ಳೆಯದು, ಬೇರೆ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ಅದು ಬಾಳಕ ಎಲ್ಲ ಮಾಡ್ತಾಯಿದ್ರು. ನಾನು ಪಲ್ಯ ಕೂಡ ಮಾಡ್ತೀನಿ, ಗೊಜ್ಜು ಮಾಡ್ತೀನಿ. ಇವತ್ತು ಚಟ್ನಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಚಮಚ ಸಾಕಿದ್ದಕ್ಕೆ. ಇದನ್ನು ಸ್ವಲ್ಪ ಇವಾಗ ಸ್ವಲ್ಪ ಬಣ್ಣ ಬದಲಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಇದಕ್ಕೆ ಹುರಿದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ಮತ್ತು ಉಪ್ಪು ಮತ್ತು ಹುಣಸೆಹಣ್ಣು ಹಾಕ್ಕೋಬೋದು. ಇವತ್ತು ನಾನು ಮಾವಿನಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಹುರ್ಗಡ್ಲೆ ಬೇಕಿದ್ದರೆ ಹಾಕ್ಕೋಬಹುದು, ಇಲ್ಲದಿದ್ದರೆ ಏನು ಅಗತ್ಯ ಇಲ್ಲ. ನಾನು ಹಾಕ್ಕೊಂಡಿದ್ದೀನಿ. ನೀರಿಲ್ಲದೆ ಇಷ್ಟನ್ನು ರುಬ್ಬಿದೆ, ಆದರೆ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳೋಣ ಅನ್ನಿಸ್ತು. ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ಈ ಚಟ್ನಿಗೆ ಸಾಸಿವೆ ಮತ್ತು ಕರಿಬೇವಿಂದು ಒಗ್ಗರಣೆ ಹಾಕೋಣ. ಇದು ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಬೇರೆ ಪೊಂಗಲ್ಗೆ, ಚಪಾತಿ, ದೋಸೆಗೆ ನೆಂಚ್ಕೊಳ್ಳೋರು ಕೂಡ ನೆಂಚ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.